ನನ್ನ ಹೆಸರು ಚಂದ್ರಶೇಖರ್ ಅಂತ. ನಾನು ಕರ್ನಾಟಕ ನಗರ ವಿಶ್ ನಗರ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರ ಬಣದ Mysuru ನಗರ ಉಪಾಧ್ಯಕ್ಷ ಸರ್. ನಾನು ಹದಿನೈದು ವರ್ಷದಿಂದ ಸರ್ ನಾನು ಓಡಾಡ್ತಾ ಇದ್ದೀನಿ ನಾನು ಸರ್. ಈ ವಿಚಾರ ಏನಂದರೆ ಸರ್, ನನ್ನ ನಾನು ನನಗೆ ಕೆ ಎಮ್ ಎಫಿಂದ ಕೆ ಎಮ್ ಎಫಿಂದ ಸರ್ ನನಗೆ ಇದು nandini ಬೂತ್ ನನಗೆ ಸ್ಯಾಂಕ್ಷನ್ ಆಗಿದೆ ಸರ್. ಅದು ಮೂಡದಿಂದ ಈ ಜಾಗಕ್ಕೆ ನನ್ನ ಹತ್ರ ಪರ್ಮಿಷನ್ ಕೂಡ ಇದೆ. ಆ ಮೂಡ ಜಾಗಕ್ಕೆ ಸರ್ ನಾನು ಒಂದು ವರ್ಷ ಬಾಡಿಗೆ ಕೂಡ ಕಟ್ಟಿದ್ದೀನಿ ಸರ್. ನನ್ನ ಹತ್ರ ಎಲ್ಲ ದಾಖಲೆ ನೀವು ನೋಡ್ಬೋದು, ನನ್ನ ಹತ್ರ ಎಲ್ಲ ದಾಖಲೆ ಇದೆ. ಇದು ನೋಡಿ ಸರ್, ಇದು ನನಗೆ ಕೆ ಎಮ್ ಎಫ್ ಇಂದ ಸರ್ ಪರ್ಮಿಷನ್ ಲೆಟರ್. ಆಮೇಲೆ ಸರ್ ನನಗೆ ಇದು ನೋಡಿ ಸರ್, ಇದು ನಾನು ಮೂಡಾಗೆ ಅಗ್ರಿಮೆಂಟ್ ಮಾಡ್ಕೊಟ್ಟಿರೋದು ಸರ್. ಇದು ಸರ್ ನಂದು ಚೆಕ್ ಬಂದಿ ಈ ಜಾಗಕ್ಕೆ ಮೂಡ ಇಂಜಿನಿಯರ್ ಪವಿತ್ರ ಮೇಡಮ್ ಅವ್ರು ಬಂದು ಅವರೇ ಈ ಚೆಕ್ ಬಂದಿ ಹಾಕಿರೋದು. ಮತ್ತೆ ಹಾಗೂ ಇದು ಸರ್ ಮೂಡಾಗೆ ನಾನು ಬಾಡಿಗೆ ಕಟ್ಟಿರೋದು ಸರ್. ಮತ್ತೆ ಸರ್ ಇದು ಮೂಡದು ಸರ್ ನನಗೆ ಪರ್ಮಿಷನ್ ಲೆಟ್ರು. ನನ್ನ ಹತ್ರ ಸರ್ ಎಲ್ಲ ದಾಖಲಾತಿ ಇದ್ರು ಸರ್ ಇಲ್ಲಿನ ಕೆಲವು ನಿವಾಸಿಗಳು ಸರ್, ನಾನು ಎಲ್ಲ ನಿವಾಸಿಗಳೆಲ್ಲ ಇಲ್ಲಿನ ಸರ್ ಕೆಲವು ನಿವಾಸಿಗಳು ಹಾಗೂ ಕೆಲವು ರಾಜಕೀಯ ಪಕ್ಷಗಳ ರಾಜಕಾರಣಿಗಳ ಹಿಂಬಾಲಕರು ಹಾಗೂ ಬೆಂಬಲಿಗರು ನನಗೆ ತುಂಬಾವಾದ ಮಾನಸಿಕವಾದ ಹಿಂಸೆ ಮಾಡ್ತಿದ್ದಾರೆ ಸರ್. ಯಾಕಂದ್ರೆ ಸರ್ ನನಗೆ ನಾನು ಮೂರು ವರ್ಷದಿಂದ ಸರ್ ಓಡಾಡಿ ಸರ್ ನನಗೆ ಇದು ಸ್ಯಾಂಕ್ಷನ್ ಆಗಿದೆ. ಒಂದು ವರ್ಷ ನಾನು ಕೆ ಎಮ್ ಎಫ್ಗೆ ಎರಡು ಲಕ್ಷ ಡೆಪಾಸಿಟ್ ಕಟ್ಟಿ ಸರ್ ನಾನು ಒಂದು ವರ್ಷ ಆಗಿದೆ ಸರ್. ಈ ಇದೇ ಜಾಗ ಈ ಬೂತ್ ತಂದು ಮಡಿಗೆ ಮೂರು ತಿಂಗಳ ಸರ್. ಮೂರು ತಿಂಗಳ ಸರ್ ಮುಂದಿನ ನಾನು ಕೆಲಸಗಳು ಮಾಡೋಕ್ಕೆ ಡೈರಿ ಓಪನ್ ಮಾಡಬೇಕು ಅಂದ್ರೆ ಸರ್ ಇನ್ನೂ ನನಗೆ ಎರಡು ತಿಂಗಳಾಗುತ್ತೆ. ಇನ್ನು ಸಿವಿಲ್ ವರ್ಕ್ ಮಾಡಬೇಕು, ವೆಲ್ಡಿಂಗ್ ಕೆಲಸ, ಲೈಟಿಂಗ್ ಕೆಲಸ ಮಾಡಬೇಕು. ಇಲ್ಲಿಂದ ಸರ್ ಕೆಲವು ಜನಗಳು ನನಗೆ ತುಂಬ ಮಾನಸಿಕ ಹಿಂಸೆ ಮಾಡಿ ಸರ್ ಇದು ಓಪನ್ ಮಾಡೋಕ್ಕೆ ಬಿಡ್ತಿಲ್ಲ ಸರ್. ವಿಚಾರ ಏನಂದ್ರೆ ಸರ್, ನಾನು ಸರ್ ವಾರ್ಡ್ ನಂಬರ್ ಮೂರು ಮಾದೇಶ ಬಡಾವಣೆ ಇದೆ ಸರ್. ಮತ್ತೆ ನಾನು ಈ ವಾರ್ಡನಲ್ಲ ಸರ್, ಇದೇ ಸರ್ ಸಮಸ್ಯೆ. ಮತ್ತೆ ನಾ ಅವ್ರು ಹೇಳ್ತಾ ಇರೋದು ಬೇರೆ ವಾರ್ಡ್ ಹುಡುಗ ಬಂದು ಇಲ್ಲಿ ಮಾಡ್ತಾವನೆ, ಈ ವಾರ್ಡ್ ಯಾಕೆ ಈ ವಿಚಾರ ಏನು ಸರ್? ಬೇರೆ ವಾರ್ಡ್ ಏನು ಸರ್ ಸಮಸ್ಯೆ? ನಾನು ಏನು ಇಲ್ಲಿಂದ ಇಲ್ಲಿಗಲ್ ಆಕ್ಟಿವಿಟಿ ಮಾಡ್ತಿಲ್ಲ ಸರ್. ನಾನು ಇಲ್ಲಿ ಟೀ ಅಂಗಡಿ ಇಟ್ಟಿಲ್ಲ, ಬಿಡಿ ಸಿಗರೇಟ್ ಅಂಗಡಿ ಇಟ್ಟಿಲ್ಲ. ಹಾಲು ಸರ್, ಹಾಲು ಯಾರಿಗೂ ಬೇಡ ಸರ್. ಪ್ರತಿನಿತ್ಯ ಪ್ರತಿಯೊಬ್ಬರಿಗೂ ಬೇಕಾಗಿರೋದು ಸರ್ ಹಾಲು ಸರ್. ನಾನು ಹಾಲಿನ ಉತ್ಪನ್ನಗಳು ಹಾಲು ಮಾರೋಕ್ಕೆ ಸರ್, ಒಂದು ಜೀವನ ಮಾಡೋಕ್ಕೆ ಮಾಡ್ತೀನಿ ಸರ್. ಸರ್ ನಾನು ಈಗ ಮೂ ಟೋಟಲ್ ಸರ್ ಈಗ ಮೂರು ಲಕ್ಷದ ಐವತ್ತು ಸಾವಿರ ಖರ್ಚು ಮಾಡಿ ಸರ್. ನಾನು ಸರ್ ಹೆಂಡತಿ ಮಕ್ಕಳು ಒಡವೆ ಇಟ್ಟು ಸರ್, ನಾನು ಅಲ್ಲಿ ಇಲ್ಲಿ ಸಾಲ ಮಾಡಿ ಬಡ್ಡಿ ಸಾಲ ಮಾಡಿ ನನ್ನ ತಂದೆ ಬಂಡವಾಳ ಹಾಕಿನಿ ಸರ್. ನನಗೆ ಇಲ್ಲಿ ವ್ಯಾಪಾರ ಮಾಡೋಕ್ಕೆ ತುಂಬ ತೊಂದರೆ ಕೊಡುತ್ತೆ ಸರ್. ನೋಡಿ ಸರ್, ನಾನು ಆಟೋ ಓಡಿಸ್ ಸಂಪಾದನೆ ಆಟೋ ಓಡಿಸೋದು ನಾನು ನಾನು ಆಟೋ ಕೂಡ ಓಡ್ಸೋಕ್ಕಾಯ್ತಿಲ್ಲ ಸರ್. ಸರ್ ನಾನು ಮೂರು ಒಂದು ವರ್ಷದಿಂದ ಸರ್ ನಾಯಿ ಥರ ಸರ್ ಎಲ್ಲ ಕಡೆ ಓಡಾಡಿ ಎಲ್ಲರ ಥರನೂ ಪರ್ಮಿಷನ್ ಕಾನೂನು ರೀತಿಯಾಗಿ ಸರ್, ಕಾನೂನು ರೀತಿಯಾಗಿ ನಾನೆಲ್ಲ ಪಡ್ಕೊಂಡಿದ್ದೀನಿ. ಆದರೂ ಸರ್ ಇಲ್ಲಿ ಕೆಲವು ವ್ಯಕ್ತಿಗಳು ತುಂಬ ಮಾನಸಿಕ ತೊಂದರೆ ಕೊಡಿ ಸರ್. ನಾನು ಇನ್ನು ಯಾರ ಹತ್ರ ಹೋಗ್ಲಿ ಸರ್? ಸರ್ ಇದು ಮೈ ಮೈ ಸನ್ಮಾನ್ಯ ಸಿದ್ದರಾಮಯ್ಯ ಅವರ ತವರು ಜಿಲ್ಲೆ ಸರ್. ಇಲ್ಲಿ ಉಸ್ತುವಾರಿ ಸಚಿವರು ಮಹದೇವಪ್ಪ ಅವರು. ಇದು ಚಾಮರಾಜ ಕ್ಷೇತ್ರ ವಿಧಾನಸಭಾ ಕ್ಷೇತ್ರ ಬರ್ತದೆ. ಈ ಚಾಮರಾಜ ಚಾಮರಾಜ ವಿಧಾನಸಭಾ ಕ್ಷೇತ್ರದ ವಾರ್ಡ್ ನಂಬರ್ ಆರು ಸರ್, ಗೋಕುಲಂ ಮೂರನೇ ಅಂತ ಸರ್ ಇದು. ಇಲ್ಲಿನ ಶಾಸಕರು ಸನ್ಮಾನ್ಯ ಕೆ ಹರೀಶ್ ಗೌಡ್ರು ಸರ್. ದಯವಿಟ್ಟು ಸರ್ ಇದಕ್ಕೆ ಯಾರು ಅಧಿಕಾರಿಗಳು ದಯವಿಟ್ಟು ಬಂದು ನನಗೊಂದು ನ್ಯಾಯ ಕೊಡಿಸ್ಬೇಕು ಸರ್. ಯಾಕೆಂದ್ರೆ ಸರ್ ನಿನ್ನೆ ವಿ ವಿ ಪುರಂ ಪೊಲೀಸ್ ಸ್ಟೇಷನ್ಗೆ ಸರ್ ನಾನು ಕಂಪ್ಲೇಂಟ್ ಕೊಡಕ್ಕೆ ಹೋಗಿದೆ, ಬಟ್ ನಾನು ಕಂಪ್ಲೇಂಟ್ ಅಲ್ಲೇ ತಕ್ಕಲಿಲ್ಲ ಸರ್. ಇಲ್ಲಿನ ಇನ್ಸ್ಪೆಕ್ಟರ್ ಸರ್ ವಿವೇಕಾನಂದ ಸರ್ ಅವ್ರಿಗೂ ಹೇಳ್ತೀನಿ, ಹಾಗೂ ಮೈಸೂರಿನ ಕಮಿಷನರ್ ಮೇಡಮ್ ಸೀಮಾ ಅವ್ರಿಗೂ ಈ ಮೂಲಕ ನಾನು ಏನೇ ಕೇಳ್ಕೊಳ್ಳೋದಂದ್ರೆ ನನಗೆ ದಯವಿಟ್ಟು ನ್ಯಾಯ ಕೊಡಿಸ್ಕೊಡಿ. ಇಲ್ಲಿ ನನಗೆ ತುಂಬಾ ಧಮಕಿ ಆಗಿದ್ದಾರೆ, ಪ್ರಾಣ ಬೆದರಿಕೆ ಆಗಿದ್ದಾರೆ. ಮತ್ತೆ ಈ ಕೆಲಸ ಸರ್ ಮಾಡೋಕ್ಕೆ ಇಲ್ಲಿ ಕೆಲವು ರಾಜಕಾರಣಿಗಳ ಹಿಂಬಾಲಕರು ನನ್ನ ಹತ್ರ ದುಡ್ಡು ಕೂಡ ಕೇಳಿದ್ದಾರೆ ಸರ್. ಅದೊಂದು ರೆಕರ್ಡಿಂಗ್ ಇದೆ. ಅಷ್ಟು ಕೇಳಿ ಕೇಳಕ್ಕೆ ನಾನು ಬಗ್ಲಿಲ್ಲ ಅಂದಿಕ್ಕೋ ಸರ್, ಬೆಳಿಗ್ಗೆ ಮೂಡ ಅಧಿಕಾರಿಗಳನ್ನ ಕರೆಸಿ ಸರ್ ನನಗೆ ಧಮಕಿ ಹಾಕಿದ್ದಾರೆ. ಅವ್ರು ಬಂದ ತಕ್ಷಣ ಏನು ವಿಚಾರ ಅಂತ ಮೂಡ ಅಧಿಕಾರಿಗಳ ನನ್ನ ಎಲ್ಲ ದಾಖಲಾತಿ ಇದೆ, ನೀವೇ ನನಗೆ ಪರ್ಮಿಷನ್ ಕೊಟ್ಟಿದ್ದೀರಾ, ಈಗ ಯಾಕೆ ನೀವೇ ನಂಗೆ ಈ ತರ ಮಾಡ್ತಿದ್ದೀರಾ ಅಂತಂದ್ರೆ ನೀವು ಇದೊಂದು ಹೊಸ ಕಾರಣ ಶುರು ಮಾಡಿ ಸರ್, ರಿನ್ಯೂವಲ್ ಮಾಡಿಸಿ ಅಂತ ಇದ್ದಾರೆ. ನಾನು ಸರ್ ಈಗ ಬೂತ್ ಕೊಟ್ಟು ನನಗೆ ಮೂರು ತಿಂಗಳಾಯ್ತು, ನನ್ಗೆ ಪರ್ಮಿಷನ್ ಕೂಡ ಒಂದು ವರ್ಷ ಆಯ್ತು, ನಾನು ಇನ್ನೂ ಓಪನೇ ಮಾಡಿಲ್ಲ ಸರ್, ರಿನ್ಯೂವಲ್ ಮಾಡಿಸಿ.
ಅಂತ ಹೇಳ್ತಾರೆ. ರಿನ್ಯೂವಲ್ ಹಂಗಾರೆ Mysuru ಸರ್ ಎಷ್ಟು ಬಂದಿದೆ, ಎಲ್ಲ ರಿನ್ಯೂವಲ್ ಆಗಿದೆಯಾ? ಎಲ್ಲರೂ ಮುಚ್ಚಕ್ಕೆ ಈಗ ವ್ಯಾಪಾರ ಮಾಡ್ತಿದ್ದಾರೆ, ಅದು ಮುಚ್ಚಿಬಿಟ್ಟು ರಿನ್ಯೂವಲ್ ಆದ್ಮೇಲೆ ಓಪನ್ ಮಾಡಕ್ಕೆ ಹೇಳಿ. ಈಗ ರಿನ್ಯೂವಲ್ ಮಾಡಿಸೋದು ಒಂದು ಹೊಸ ಕಾರಣ ಸರ್ ಹುಡುಕ ಬಂದ್ರು. ಅದಕ್ಕೆ ಬೆಳಿಗ್ಗೆ ನಾನು ವಿಡಿಯೋ ಆನ್ ಮಾಡಿ ಅವ್ರ ಜೊತೆ ಮಾತಾಡಿದಾಗ ಅವ್ರು ಇಲ್ಲಿಂದ ಕಾಲ್ ಕಿತ್ತಿದ್ದಾರೆ. ಮೂಡೋದು ಎ ಡಬಲ್ ಇಂಜಿನ್ ಇಬ್ರು ಬಂದಿದ್ರು ಸರ್, ಇಲ್ಲಿಂದ ಅವ್ರು ಕಾಲ್ ಕಿತ್ತಿದ್ದಾರೆ ಸರ್. ನಾನು ಸರ್ ಸಾಲ ಸೋಲ ಮಾಡಿ ಸರ್ ಮಾಡಿದ್ದೀನಿ ಸರ್, ನನಗೆ ದಯವಿಟ್ಟು ನ್ಯಾಯ ಬೇಕು ಸರ್. ನನಗೆ ಯಾರು ಸರ್ ನನಗೆ ಬ್ಯಾಕ್ ಬೋನ್ ಆಗಿ ನನಗೆ ಸಪೋರ್ಟ್ ಯಾರು ಸರ್? ನಾನು ಒಬ್ಬಂಟಿಯಾಗಿ ಓಡಿಸಿ ಸರ್. ನಿಮಗೆ ನನಗೆ ಈಗ ಸಹಾಯ ಮಾಡಿ ಸರ್, ಮಾಧ್ಯಮ ಮಿತ್ರ ಬಿಟ್ಟರೆ ಸರ್ ನನಗೆ ಬೇರೆ ಯಾರು ಸಹಾಯ ಮಾಡಲ್ಲ ಸರ್. ಸರ್ ನನಗೆ ಏನಾರು ಸರ್ ಈ ಬೂತ್ ಆಗಿಲ್ಲ ಅಂದರೆ ಸರ್, ಹಾಂ Mysuru ಲ್ಲಿ ಎಲ್ಲೆಲ್ಲಿ ಬೂತ್ ಕೊಟ್ಟರೆ ಎಲ್ಲ ಕ್ಲೋಸ್ ಮಾಡಿಸ್ಲಿ. ನಾನು ಇಲ್ಲಿಗಲ್ ಏನು ಮಾಡ್ತಿಲ್ಲ ಸರ್, ನಾನು ಬೀಡಿ ಸಿಗರೇಟ್ ಅಂಗಡಿ ಇಟ್ಟಿಲ್ಲ, ಇಲ್ಲಿ ಟೀ ಅಂಗಡಿ ಇಟ್ಟಿಲ್ಲ, ನಾನು ಇಲ್ಲಿ ಡ್ರಿಂಕ್ಸ್ ಮಾಡ್ತಿಲ್ಲ ಸರ್, nandini ಹಾಲು ಮಾಡಿ ಸರ್. ನನಗೇನು ಸರ್ ದಯವಿಟ್ಟು ನಿಮ್ಮ ಮಾಧ್ಯಮ ಮೂಲಕ ನನಗೆ ಸರ್ ನ್ಯಾಯ ಸಿಗೋಣ ಸರ್. ನಿಮ್ಮ ಮಾಧ್ಯಮದ ಮೂಲಕ ನನ್ನ ಏನೇ ದಾಖಲಾತಿ ಇದೆ, ಯಾರೇನಾದ್ರು ಧಮಕಿ ಕೇಳಿದ್ದಾರೆ, ನನ್ನ ದುಡ್ಡು ಯಾರ್ಯಾರು ಕೇಳಿದ್ದಾರೆ, ದುಡ್ಡು ಯಾರು ಇಸ್ಕೊಂಡಿದ್ದಾರೆ, ಮತ್ತೆ ಇವತ್ತು ಬೆಳಿಗ್ಗೆ ಮೂಡಾದ ಅಧಿಕಾರಿಗಳು ಕಾಲ್ಕಿತ್ತಾರಲ್ಲ ಆ ವಿಡಿಯೋ ಸಮೇತ ಸರ್ ಎಲ್ಲಾನು ಸರ್ ನಿಮ್ಮ ಮಾಧ್ಯಮ ಮೂಲಕ ನಾನು ಎಲ್ಲಾನು ಕೊಟ್ಬಿಟ್ಟು ಸರ್ ಇದೇ ಜಾಗದಲ್ಲಿ ಸರ್ ನಾನು ಆತ್ಮಹತ್ಯೆ ಮಾಡ್ಕೊಂಡು ಸರ್. ನಾನು ಆತ್ಮಹತ್ಯೆ ಸರ್ ನಾನು ಯಾರ್ಯಾರು ಹೇಳ್ತೀನಿ ಅವರೆಲ್ಲರ ಮುಂದೆ ಸರ್ ನಿಮ್ಮ ಮಾಧ್ಯಮ ಕ್ರಮ ತಗೋಬೇಕು ಸರ್. ಈ ಈ ದೇಶದಲ್ಲಿ ಬಡವರು ಬದುಕಂಗಿಲ್ಲ ಸರ್, ದುಡ್ಡಿರೋರು ಮಾತ್ರ ಬದುಕೋದ ಸರ್, ದುಡ್ಡಿರೋ ಮಾತ್ರ ಬದುಕು, ನಾನು ಬದುಕಬಾರ್ದು ಸರ್. ಹಂಗಾರೆ ನಾನು ಸಾಲ ಸೋಲ ಮಾಡಾಕಿನಿ ಸರ್, ನಾನು ಅಲ್ಲಿ ಇಲ್ಲಿಂದ ತರಲಿ ಸರ್. ನಾನು ಸಾಲ ನಾನೇನು ಇಲ್ಲಿಗಾಲ ಮಾಡಿದ್ರೆ ನೀವು ಹೇಳಿ, ನನ್ನ ನನಗೆ ಕಾನೂನು ಕ್ರಮ ಜರುಗಿಸಿ, ನಾನು ನಾನು ಬದ್ಧ, ಕಾನೂನು ಕ್ರಮ ಜರುಗಿಸ್ ನಾನು ಬದ್ಧ ಆಗಿದ್ದೀನಿ ಸರ್. ನನ್ನ ಹತ್ರ ಲೀಗಲ್ ಆಗಿ ನಾನು ಹೋರಾಟ ಮಾಡಿ ಮಾಡಿ ಸರ್ ಬೇಜಾರಾಗಿ ಕೊನೆಯ ಅವಕಾಶ ನನಗೆ ನೀವು ಒಬ್ಬರೇ ಕಾಪಾಡುವಂತ ಮಾಧ್ಯಮ ಮೂಲಕ ಸರ್, ಮಾಧ್ಯಮ ಮೂಲಕ ನನಗೆ ದಯವಿಟ್ಟು ನ್ಯಾಯ ಕೊಡಿಸ್ಬೇಕು ಸರ್. ಇಲ್ಲ ಅಂದ್ರೆ ಸರ್ ನಿಮ್ಮ ಮಾಧ್ಯಮದಲ್ಲಿ ಬರ್ತೀನಿ ಸರ್, ಬಂದ್ಬಿಟ್ಟು ಎಲ್ಲ ದಾಖಲೆ ಕೊಡ್ತೀನಿ. ಮೂಡ ಇಂದ ಹಿಡಿದು ಸರ್ ಪ್ರತಿಯೊಬ್ಬರು ಲೋಕಲ್ ಲೀಡರ್ ದುಡ್ಡು ಕೇಳಿದ್ದಾರೆ, ರೆಕಾರ್ಡಿಂಗ್ ಇದೆ, ಕೆಲವು ಧಮಕಿ ಹಾಕಿದ್ದಾರೆ, ಆ ರೆಕಾರ್ಡಿಂಗ್ ಇದೆ. ಇಲ್ಲಿ ಪಕ್ಷ ಹೆಸರು ಹೇಳಕ್ ಹೋಗಲ್ಲ, ರಾಜ ಈ ಪದೇ ಪದೇ ಹೇಳ್ತೀನಿ, ರಾಜ ಕೆಲವು ರಾಜಕೀಯ ಪಕ್ಷಗಳ ರಾಜಕಾರಣಿ ಹಿಂಬಾಲಕರು ಬೆಂಬಲಿಗರು ತುಂಬಾ ಆತ್ಮೀಯಗಿರೋರು ಅವರು ಕೂಡ ಸರ್ ತುಂಬಾ ಧಮಕಿ ದುಡ್ಡು ಕೇಳಿದೆ ಸರ್. ನಾನು ಯಾವಾಗ ದುಡ್ಡು ಕೊಡಲ್ಲ ಅಂತಂದ್ರೆ ನನ್ಗೆ ಈ ರೀತಿ ಎಲ್ಲ ತೊಂದರೆ ಕೊಡ್ತಿದ್ದಾರೆ ನನಗೆ ಸರ್. ನನ್ನ ಸಾವಿಗೆ ಕಾರಣ ಕೆಲವು ಕೆಲವು ಯಾರ್ಯಾರಂತ ನಿನ್ಗೆ ಮೀಡಿಯಾ ಮುಂದೆ ಹೇಳ್ಬಿಟ್ಟು ಸರ್ ನಾನು ಇಲ್ಲಿ ಆತ್ಮಹತ್ಯೆ ಮಾಡ್ತೀನಿ ಸರ್. ದಯವಿಟ್ಟು ನಿಮ್ಮ ಈ ಮಾಧ್ಯಮದವ್ರನ್ನ ಹಾಗೂ Mysuru ಕಮಿಷನರ್ ಸೀಮಾ ಲಾಟ್ಕರ್ ಅವ್ರನ್ನ ಹಾಗೂ ಕೆಲವು ರಾಜಕೀಯ ಇಲ್ಲಿ ಚಾಮರಾಜ ಕ್ಷೇತ್ರದ ಕೆ ಹರೀಶ್ ಗೌಡ್ರನ್ನ ನಿಮ್ನೆಲ್ಲ ಸರ್ ಕೈ ಮುಗಿ ಕೇಳ್ಕೊತೀನಿ, ನಂಗೆ ದಯವಿಟ್ಟು ಸರ್ ನ್ಯಾಯ ಒದಗಿಸ್ಕೊಡಿ ಸರ್, ಬಡವ್ರಿಗೊಂದು ನ್ಯಾಯ ಒದಗಿಸ್ಕೊಡಿ ಸರ್. ನಾನು ಜೀವನ ಹೆಂಗ್ ಮಾಡಿ ಸರ್ ಈಗ ಸಾಲ ಸೋಲ ಮಾಡ್ಬಿಟ್ಟು ನಾನು ಸಾಲ ತೀರಿಸ್ಬೇಕು ಅನ್ನೋ ಹತ್ರ ಆಗಲ್ಲ ಸರ್. ನಾನೀಗ ಈಗ ನಾನು ನಾನೀಗ ಆತ್ಮಹತ್ಯೆ ಮಾಡ್ಕೊಳ್ಬೇಕು ಸರ್. ದಯವಿಟ್ಟು ನಂಗೊಂದು ಪರಿಹಾರ ಉಳ್ಕೊಡಿ ಸರ್.